ವಿರಾಮದ ಬಳಿಕ ಮತ್ತೆ ಸ್ವಾಗತ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ d gang ಜೊತೆಗೆ ಇದ್ದ ಪವನ್ ಬಂಧನ ಆಗಿದೆ. ಎ ತ್ರೀ ಆರೋಪಿ ಪವನ್ ಬಂಧನ ಆಗಿರೋದು. ಪಾಪ ಆ ಮುಗ್ಧ ಪೋಷಕರಿಗೆ ಇದನ್ನ ಅರಗಿಸಿಕೊಳ್ಳಿಕ್ ಆಗ್ತಾ ಇಲ್ಲ. ನಮ್ಮ ಮಗ ಹಾಗೆ ಮಾಡಲ್ಲ. ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಗ್ರಾಮದ ಪವನ್ ತಿಂಗಳಿಗೊಮ್ಮೆ ತಂದೆ ತಾಯಿಯನ್ನ ನೋಡಲು ಪುತ್ರ ಪವನ್ ಬರ್ತಾ ಇದ್ದ. ಮುಗ್ಧ ಪೋಷಕರಿಗೆ ಮಗ ಮಾಡುತ್ತಿರುವ ಕೆಲಸವೇ ಗೊತ್ತಿರಲಿಲ್ಲ. ನನ್ನ ಮಗ ಪವನ್ ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ಮಗ ಕೊಲೆ ಮಾಡುವಂತ ವ್ಯಕ್ತಿ ಅಲ್ಲ, ಯಾರೋ ಪಿತೂರಿ ಮಾಡಿ ಕೇಸ್ನಲ್ಲಿ ಸಿಕ್ಸಿದ್ದಾರೆ ನಮ್ಮ ಮಗನನ್ನ. ತಾಯಿ ಜಯಲಕ್ಷ್ಮಮ್ಮ, ತಂದೆ ಕೆಂಪಲಕ್ಕಯ್ಯ ಅವರು ಹಿಂಗಂತ ಹೇಳ್ತಾ ಇದ್ದಾರೆ. ಅವರು ರೋಧಿಸ್ತಾ ಇದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ದರ್ಶನ್ ಜೊತೆಯಲ್ಲಿ ಪವನ್ ಇದ್ದ. ಪದವಿ ಮುಗಿಸಿದ್ದ ಪವನ್ರನ್ನ ಎಂ ಕಾಮ್ ಓದಿಸಿದ್ರು ದರ್ಶನ್.
ನಿನ್ನ ವಯಸ್ಸು ಮಗ, ಇನ್ನು ಇನ್ನು ಇಪ್ಪತ್ತೆರಡು ನಿಮ್ಮ ಊರಾಳು ಬಂದಿದ್ದೀರಿ.
ದರ್ಶನ್ನ ಅಣ್ಣ ಅಣ್ಣ ಅಂತ ಕರಿತಾ ಇದ್ದ ಎ ತ್ರೀ ಆರೋಪಿ ಪವನ್.
ಈಗ ಈಗ ಒಬ್ಬ ಮಾಡ್ಬಿಟ್ಟಿರ್ತಾನೆ, ಆ ಥರ ಕರ್ಕೋಗಿರ್ಬೋದು ಅಷ್ಟೇ.
ತಾಯಿ ಕಣ್ಣೀರ್ ಹಾಕ್ತಾ ಇದ್ದಾರೆ ಇದನ್ನೆಲ್ಲ ಹೇಳಿ.
ನಮ್ಮ ಮಗ ಮಾಡಿಲ್ಲ ಅಂತ ನಮ್ಮ ಆತ್ಮಪೂರ್ವಕವಾಗಿ ಹೇಳ್ತೀವಿ ಕಣಪ್ಪ. ನಮ್ಮ ಮಗ ಅಷ್ಟೇ ಒಳ್ಳೆಯವನು, ಜನಕ್ಕೂ ಅಷ್ಟೇ ಒಳ್ಳೆ. ಅವನೇನೋ ಅವ್ನ ಕೆಲಸ ಏನೋ ಅಷ್ಟು ಮಾಡ್ತಿದ್ದ ಅಷ್ಟೇ. ಅವನು ಯಾಕೆ ಓದವನು, ಮೂಢಾತ್ಮ ಅಲ್ಲ ಅವನು. ಅವ್ನು ಯಾವುದೋ ಒಂದು ನಂಬಿಕೆಗೋಸ್ಕರ ಅಲ್ಲಿ ಉಳ್ಕೊಂಡಿದ್ದ.
ಓ ಅಷ್ಟೇ ಅಷ್ಟೇ.
ಇದ್ದಿದ್ದೇನೋ ಅವ್ರ ಹತ್ರ ಏನು ಹೊಡ್ಕೊಂಬಂದು ಹಾಕ್ಲಿಲ್ಲ, ನಮಗೆ ತಂದು ಹಾಕ್ಲಿಲ್ಲ. ನಾವು ಕಷ್ಟಪಡ್ತಾಯಿದ್ದೀವಿ.
ಕಷ್ಟ ಬಿದ್ದು ಹತ್ತು ಹದಿನೈದು ದಿವಸ ಕಟ್ಕೊಂಡು ನಾವು ಗೇಮ್ ಹೆಂಗಿದೆ ನಾವು ಮಾಡ್ತೀವಿ ಸ್ವಾಮಿ.
ನಾವು ಹತ್ತು ಹದಿನೈದು ದಿವಸ ಕಟ್ಕೊಂಡು ಒತ್ತೆ ಹಿಟ್ಟಿಲ್ದೇ ಸೊಪ್ಪಿಲ್ದೇ ಒತ್ತಾರೆ ಉಂಡ್ರೆ ಸಂಜೆ ಗಂಟ ಉಣ್ಣುದೇನೆ ನಾವು ವ್ಯವಹಾರ ಮಾಡಿದ್ದೀವಿ. ಆದರೆ ನಾವು ಒಬ್ಬ ಮಗನ ಕೊಟ್ಟು.
ಓ ಹೋಗಿರೋದು ಹತ್ತು ಹನ್ನೆರಡು ವರ್ಷ ಅವ್ರ ಜೊತೆಲಿ. ಏನಪ್ಪ ಅಂದರೆ ನಾವು ಬಿಟ್ಬಿಟ್ಟು ಬಂದ್ಬಿಡಪ್ಪ ಅಂತ ನಾನು ಹೇಳ್ದೆ, ಬರಲಿಲ್ಲ. ಅಷ್ಟಿನಿಂದಲೂ ಅವ್ರ ಹತ್ರದಲ್ಲೇ ಯಾಕೆ ಹೋಗಿರೋದಕ್ಕೆ ಅಲ್ಲೇ ಸೇರ್ಕೊಂಡ ಕಣಪ್ಪ. ಇದ್ದದ್ದೇನೇನು ಇಲ್ಲ ಅಲ್ಲೇ.
ಏನು ಕೆಲಸ ಮಾಡ್ತಿದ್ರು ಅವರು?
ಅದು ಏನೇನು ಮಾಡಿ ಅದು ನಾನು ಹೋಗ್ಲಿಲ್ಲ ಕಣಪ್ಪ.
ಅಲ್ಲಿಗೆ.
ಸತ್ವಾಗ್ಲೂ ನಾನು ಒಂದು ದಿವ್ಸವೇ ನಮ್ಮ ಹೆಂಗಸ್ರಿ ಅಲ್ಲಿ ನಾನೇ ಅಲ್ಲಿ ಒಂದು ದಿವ್ಸ ಹೋಗ್ಲಿಲ್ಲ ನಾವು.
ಅಲ್ಲ, ಸಂಬಳ ಗಿಂಬಳ ಏನು?
ಸಂಬಳ ದೇಶ ಅಪ್ಪ ನಿನ್ನ ಕೇಳೋಕ್ಕಾಗದೆ ನಾವು ನಮ್ಮ ಮಾಡ್ತಾ ಇರೋದೇ ನಮ್ಗೆ ಸಾಕು. ಓ ಹೋಗಿರೋ.
ದರ್ಶನ್ ಕಿಡ್ನಾಪ್, ಕೊಲೆ, ಸಾಕ್ಷ್ಯಾಧಾರ ನಾಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ವಾಸ ಫಿಕ್ಸ್ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಾಗಾಗಿ ಈ ಸಂಕಷ್ಟದಿಂದ ಹೇಗೆ ಪಾರಾಗ್ತಾರೆ ನಟ ದರ್ಶನ್ ಅನ್ನುವಂತ ಪ್ರಶ್ನೆ ಅವರಿಗೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಶಿಕ್ಷೆ ಆಗಲೇಬೇಕು ಅಂತ ದೊಡ್ಡ ಮಟ್ಟದ ಒತ್ತಡ, ಪ್ರತಿಭಟನೆಗಳು ಕೂಡ ಆಗ್ತಾ ಇದೆ. ಒಬ್ಬ ಅಭಿಮಾನಿಯ ಜೀವ ತೆಗೆದವನ ರಕ್ಷಣೆ ಯಾಕಾಗಿ ಅನ್ನೋದು ಬಹುತೇಕರು ಈ ಪ್ರಶ್ನೆ ಮಾಡ್ತಿದ್ದಾರೆ. ಕಾರಣ, ನಿನ್ನೆ ಪೊಲೀಸರು ಆತನ ರಕ್ಷಣೆಗೆ ನಿಂತ್ಕೊಂಡಿದ್ದಾರಾ, ಶಾಮಿಯಾನ ಅಳವಡಿಕೆ ಮಾಡಲಾಯಿತು, ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು ಆ ಬೆಳವಣಿಗೆ. ಅದಾದ ಬಳಿಕವೇ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗೋದು ಕಾರಣ ಆಯ್ತು. ಮತ್ತೊಂದು ಕಡೆ ನಟ ದರ್ಶನ್ ಅವರಿಗೆ ಒಳಿತಾಗಬೇಕು ಅನ್ನೋ ಕಾರಣಕ್ಕೆ ಅವರ ಸಹೋದರಿ, ಅಂದ್ರೆ ದರ್ಶನ್ ಅವರ ಭಾವ, ಅವರ ಸಹೋದರಿ ದೇವರ ಮೊರೆ ಹೋಗಿದ್ದಾರಂತೆ. ಈ ಕುರಿತು ಎಲ್ಲಾ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಪ್ರಮುಖವಾಗಿ ಗಮನಿಸೋಣ, ನಟ ದರ್ಶನ್ ಒಳಿತಿಗಾಗಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ ಅಂತ.
ಅವ್ರಿಗೆ ಒಳಿತಾಗಬೇಕು, ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು, ಸಂಕಷ್ಟ ಆಗಬಾರ್ದು ಅನ್ನೋ ಕಾರಣಕ್ಕೆ ದೇವರ ಮೊರೆ ಹೋಗಿದ್ದಾರೆ ದರ್ಶನ್ ಸಹೋದರಿ ದಿವ್ಯಾ ಪತಿ ಮಂಜುನಾಥ್. ಕೈಗಾದ ಶನೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆ. ಕೊಲೆ ಕೇಸ್ನಿಂದ ದರ್ಶನ್ ಪಾರಾಗ್ಲಪ್ಪ ಅಂತ ದೇವರ.